ಎಲ್ರಿಗೂ ನಮಸ್ಕಾರ. ನೋಡಿ, ಇವತ್ತು ಒಂದು ಬಹಳ ಮುಖ್ಯವಾದಂತಹ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ದಯವಿಟ್ಟು ಮಲೆ ಮಹದೇಶ್ವರನ ಭಕ್ತಾದಿಗಳು ಪ್ರತಿಯೊಬ್ಬರು ಶೇರ್ ಮಾಡ್ರಪ್ಪ. ಯಾಕೆಂದರೆ ನಾನು ಇಂಪಾರ್ಟೆಂಟ್ ಇದ್ದರೆ ಮಾತ್ರ ಶೇರ್ ಮಾಡಿ ಅಂತ ತಮ್ಮಲ್ಲಿ ಮನವಿ ಮಾಡ್ತೀನಿ. ಸೊ ನಮ್ಮ ಜನ ತಮಗೆ ಅರಿವಿಲ್ಲದಂತೆ ಯಾವ ರೀತಿ ತಪ್ಪುಗಳನ್ನು ಮಾಡ್ತಾರೆ, ಸೊ ಇದ್ರ ಬಗ್ಗೆ ಮಾಹಿತಿ ನೀಡ್ತಾ ಇದ್ದೀನಿ ಇವತ್ತು. ಅರ್ಥ ಆಯ್ತಾ? ಸೊ ಇದು ಬಹಳ ಅತ್ಯಂತ ಸೂಕ್ಷ್ಮವಾದಂಥ ವಿಚಾರ. ಯಾಕಂದರೆ ಸಾಮಾನ್ಯವಾಗಿ ಗೊತ್ತೇ ಆಗಲ್ಲ ನಮ್ಮಲ್ಲೇ ಈ ಥರ ಒಂದು ಮಿಸ್ಟೇಕ್ ನಡೀತೈತೆ ಅನ್ನೋದು ಯಾರಿಗೂ ಅರಿವೇ ಆಗಲ್ಲ. ಅಂತಹ ಒಂದು ವಿಚಾರವನ್ನು ಇವತ್ತು ನಾನು ತಮ್ಮ ಮುಂದೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಸೊ ನಾನು ಹೆಚ್ಚಿಗೆ ಉದ್ದ ಕುಯ್ಯೋದಕ್ಕೆ ಹೋಗಲ್ಲ, ಯಾಕಂದರೆ ಉದ್ದುದ್ದ ಎಳೀತು ಅಂದರೆ ನಿಮಗೂ ಬೇಜಾರಾಗುತ್ತೆ. ಸೊ ಇದು ಯಾವ್ದ್ರ ಬಗ್ಗೆ ಮಾತಾಡ್ತೀರಾ ಸರ್, ಯಾಕೆ ಸರ್ ಹಿಂಗೆ ಸುಮ್ಮನೆ ಏನೇನೋ ಹೇಳ್ತಾ ಇರ್ತೀರಲ್ಲ ಹಂಗನ್ಬೇಡಿ. ಸೊ ದಯವಿಟ್ಟು ನಿರೀಕ್ಷಿಸಿ. ಬಂಧುಗಳೇ, ತಾವು ಗಮನಿಸ್ಬೋದು ಇಲ್ಲಿ ಬಲ ಮತ್ತು ಎಡ ನೋಡಿ, ತಾವು ವೀಕ್ಷಣೆ ಮಾಡಿ. ಬಲಗಡೆ ನಾವು ಈ ಕಟ್ಟೆಯನ್ನು ಗಮನಿಸ್ಬೋದು. ಸೊ ಎಡಗಡೆ ಈ ಥರ ಇದೆ, ಕೆಲವೊಂದು ಕಡೆ ಇದೇ ಥರ ಕಟ್ಟೆಯನ್ನು ನಿರ್ಮಿಸಿರ್ತಾರೆ. ಹಾಂ ನೋಡಿ, ಹಾಂ ದಯವಿಟ್ಟು ಇದನ್ನ ಸೂಕ್ಷ್ಮವಾಗಿ ನೋಡಿ ನೋಡಿ. ಹಾಂ ಇದನ್ನು ದಯವಿಟ್ಟು ಗಮನಿಸಿ, ಪ್ರತಿಯೊಬ್ಬರು ಗಮನಿಸಿ. ತಾಳು ಬೆಟ್ಟದ ತನಕ ನಾನು ಈ ವಿಡಿಯೋ ಪ್ರಸಾರ ಮಾಡ್ತೀನಿ. ಎಲ್ಲೆಲ್ಲಿ ಏನೇನು ಮಿಸ್ಟೇಕ್ಗಳಿದೆ ಇದರಿಂದ, ಸೊ ನಾನು ಸಾಕಷ್ಟು ವಿಚಾರಗಳನ್ನು ತಿಳಿಸ್ಕೊಡ್ತೀನಿ, ತಾವು ವೀಕ್ಷಣೆ ಮಾಡ್ತಾ ಇದ್ದೀರಾ. ಸೊ ಇಲ್ಲಿ ಏನಾಗಿದೆ ಅಂದರೆ, ನಮ್ಮ ಮಲೆಮಹದೇಶ್ವರ ಬೆಟ್ಟಕ್ಕೆ ಬರ್ತಕ್ಕಂಥ ಭಕ್ತಾದಿಗಳು ನೋಡಿ ಈ ರೀತಿ ಕಲ್ಲುಗಳನ್ನು ಜೋಡಿಸ್ತಾ ಇದ್ದಾರೆ. ಹಾಂ ಸೊ ಇದರ ಪರಿಣಾಮ ಏನಾಗ್ತಾ ಇದೆ ನೋಡಿ, ಈ ರೀತಿ ಬೋಟೆ ಹೊಡಿತಾ ಐತೆ. ಅರ್ಥ ಆಯ್ತಾ? ಸೊ ಇವರು ಏನು ಗೊತ್ತಾ, ಕಲ್ಲುಗಳಿಗೋಸ್ಕರ ನೋಡಿ ಈ ಥರ ಏನೋ ಈ ಕಟ್ಟೆ ನಿರ್ಮಿಸಿದ್ದಾರೆ, ಇದರಲ್ಲಿ ಕಲ್ಲುಗಳನ್ನ ಎಳಿತಕ್ಕಂಥ ಕಾರ್ಯ ಮಾಡ್ತಾ ಇದ್ದಾರೆ. ಸೊ ಇದು ಯಾವ ರೀತಿ ಅಂತ ನಾನು ಗಮನಿಸೋದವ್ರೆ. ಸೊ ಈಗ ಒಂಬತ್ತನೇ ತಿರುವಿನಲ್ಲಿ ನನಗೆ ಗೊತ್ತಾಯ್ತು, ಇವರು ಎಲ್ಲ ನೋಡಿ ಈ ಥರ ಕಟ್ಟೆಯಿಂದನೇ ಕಲ್ಲುಗಳನ್ನ ಕೀಳ್ತಾ ಇದ್ದಾರೆ ಅಂತಕ್ಕಂಥದ್ದು ನನಗೆ ಒಂಬತ್ತನೇ ತಿರುವಿನಲ್ಲಿ ನನಗೆ ಸೂಕ್ಷ್ಮವಾಗಿ ನೋಡಿದಾಗ ನನಗೆ ಗೊತ್ತಾಯಿತು. ಸೊ ದಯವಿಟ್ಟು ನಿರೀಕ್ಷಿಸಿ, ಇದ್ರ ಬಗ್ಗೆ ಮಾಹಿತಿ ನೀಡ್ತೀನಿ. ಸೊ ಈ ಕಲ್ಲುಗಳನ್ನ ಏನಿದೆ, ಈ ಒಂದು ಕಟ್ಟೆ ಏನಿದೆ, ಇಲ್ಲಿಂದ ಕೀಳ್ತಕ್ಕಂಥ ಕಾರ್ಯ ಏನಿದೆ, ಸೊ ಇದು ಒಂದು ಅನಾಗರಿಕತನ ಅಂತ ಹೇಳೋದಕ್ಕೆ ಬಯಸ್ತೀನಿ. ಹಾ ತಪ್ಪು ತಿಳಿಬೇಡಿ, ಅನಾಗರಿಕತನ. ಯಾಕಂದ್ರೆ ನೋಡಿ ಗಮನಿಸಿ, ಏನಕ್ಕೆ ಕಟ್ಟೆನ ಕೀಳ್ಬೇಕು, ಹಾ ಇದು ಭದ್ರತೆ ಕೊಟ್ಟಿರ್ತಕ್ಕಂಥ ಉದ್ದೇಶ ಏನು? ದಯವಿಟ್ಟು ಇದನ್ನ ನೀವು ಸೂಕ್ಷ್ಮವಾಗಿ ಗಮನಿಸ್ಬೇಕಾಗತ್ತೆ. ನಾನು ಏನೋ ಕಡೆ ಎಲ್ಲ ಬಿದ್ದಿರೋದನ್ನ ಎತ್ತ ಹಾಕ್ತಾರೆ ಅಂತ ನಾ ತಿಳ್ಕೊಂಡಿದ್ದೆ, ಬಟ್ ಅದಲ್ಲ. ನಾನು ಈಗ ಮೊನ್ನೆ ನಾನು ನೋಡ್ತಾ ಇದ್ದೀನಿ, ಈ ಕಟ್ಟೆ ಹಿಡ್ಕೊಂಡು ಜಡಿತಾ ಇದ್ದಾನೆ ಒಬ್ಬ. ಅರ್ಥ ಆಯ್ತಾ? ಸೊ ಇದ್ಯಾಕೆ ಈ ಥರ ಎಳಿತಾ ಇದ್ದಾರೆ ಅಂತಂತ ನೋಡಿದ್ರೆ ಈ ಥರ ಕಲ್ಲುಗಳು ಜೋಡಿಸೋದಕ್ಕೆ. ಅರ್ಥ ಆಯ್ತಾ? ದಯವಿಟ್ಟು ಅಂತಹ ತಪ್ಪುಗಳನ್ನು ಮಾಡಬೇಡಿ.
ಹಾ, ಒಂಬತ್ತನೇ ತಿರುವಿನಲ್ಲಿ ಭದ್ರತೆ ತುಂಬಾ ಅತ್ಯವಶ್ಯಕ ಅಂದ್ಬಿಟ್ಟು ನಾನು ಸುಮಾರು ವಿಡಿಯೋ ಮಾಡಿ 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 ಮಡಗಿದೆ. ಬಟ್ ಅದರ ಒಂದು ಪ್ರಯೋಜನ ಇವತ್ತಿಗೆ ಸಿಕ್ಕಿದೆ. ಅದನ್ನ ಒಬ್ಬ ವ್ಯಕ್ತಿ ಅಲ್ಲಿ ಕಲ್ಲುಗಳನ್ನ ಕೀಳ್ತಾ ಇದ್ದ, ಅದನ್ನ ನೋಡಿ ಬಹಳ ಬಹಳ ಅಸಮಾಧಾನ ಆಗೋಯ್ತು. ನಾನು ಅವ್ರಿಗೆ ಬುದ್ಧಿ ಹೇಳಿ ಕಳಿಸ್ದೆ, ತಿಳಿ ಹೇಳಿದ್ದೀನಿ. ಸೊ ಇದರಿಂದ ಎಲ್ಲರಿಗೂ ಒಂದು ಮಾಹಿತಿ ಲಭ್ಯ ಆಗ್ಲಿ ಅಂದ್ಬಿಟ್ಟು ಈ ಒಂದು ಮಾಹಿತಿಯನ್ನು ತಲುಪಿಸ್ತಾ ಇದ್ದೀನಿ. ನೀವು ಗಮನಿಸ್ಬೋದು ಬಂಧುಗಳೇ. ಹಾ, ನೀವು ನೋಡಿ, ಹಾಗೇ ಗಮನಿಸಿ ಬಲಗಡೆ. ಹಾ ನೋಡಿ, ಅಲ್ಲೆಲ್ಲ ಕಲ್ಲುಗಳು ಜೋಡಿಸಿದ್ದಾರೆ. ಎಲ್ಲಿಂದ ಬರ್ತಾ ಕಲ್ಲುಗಳು? ಅರ್ಥ ಆಯ್ತಾ? ಈ ಕಟ್ಟೆಗಳಿಂದ ಕೀಳೋದು, ಅರ್ಥ ಆಯ್ತಾ? ಆ ಕಿತ್ತ ಪರಿಣಾಮ ನೋಡಿ ಈ ರೀತಿ ಎಲ್ಲ ಬೋಟೆ ಹೊಡ್ಕೊಂಡಿದೆ, ಸುಮಾರು ಕಡೆ ಹೊಡೆದಿದೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಸೊ ದಯವಿಟ್ಟು ಈ ಒಂದು ಗೋಡೆನ ಕಿತ್ತಿ ನೀವು ಒಂದು ಹರಕೆ ಮಾಡ್ಕೊಳ್ತಕ್ಕಂಥದ್ದು ತರವಲ್ಲ. ಅಲ್ಲಿ ನೋಡಿ, ಹ್ಮ್ ಅಲ್ಲಿ ನೋಡಿ. ಹಾ, ಸೊ ಒಂದು ಗೋಡೆಯನ್ನ ಕಿತ್ತು ನೀವು ಮನೆ ನಿರ್ಮಿಸ್ಲಿ ಸ್ವಾಮಿ ಅಂದ್ಬಿಟ್ಟು ನೀವು ದೇವ್ರ ಹತ್ರ ಬೇಡ್ಕೊಂಡ್ರೆ ಅದು ಖಂಡಿತವಾಗ್ಲೂ ಅದು ಒಳ್ಳೇದಾಗಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೋಡಿ ಇಲ್ಲಿ ನೋಡಿ ಹೆಂಗ್ ಬೋಟೆ ಹೊಡೆದವ್ರು ಇಲ್ಲಿ. ಹಾ, ಕಾಣಿಸ್ತಾ ಇದೆಯಾ? ಹಾ ನೋಡಿ, ಆ ಪಾಟಿ ಅಷ್ಟು ದೊಡ್ಡ ಮನೆ ಬೇಕಾ ಇವ್ರಿಗೆ? ಹಾ <laughs> ನೋಡಿ, ಇದರದ ಒಂದು ಹರಕೆ ಪೂಜಾ ಕಾರ್ಯಕ್ರಮ ಬಂಧುಗಳೇ. ಸೊ ನೋಡಿ, ಈ ಥರ ಕಲ್ಲುಗಳನ್ನ ಜೋಡಿಸೋದ್ರಿಂದ ಮುಂದಿನ ವರ್ಷ ನೋಡಿ ಈ ಥರ ಮನೆ ಆದ್ರೆ ನಾವು ಬಂದು ನಿನಗೆ ಒಂದು ಹರಕೆ ಸಲ್ಲಿಸ್ತೀವಿ ಅಂತ ಮಾಡ್ಕೊಂಡು ಹೋಗೋದು. ಇದು ನನಗೆ ಯಾರೋ ಒಬ್ರು ಹಿರೀಕರು ತಿಳಿಸಿದ್ದು, ಸೊ ಅದನ್ನ ನಾನು ತಿಳಿಸ್ತಾ ಇದ್ದೀನಿ. ಸೊ ನೀವು ಈ ಥರ ಹರಕೆನ ಈ ರೀತಿ ಗೋಡೆಗಳಿಂದ ಕಿತ್ತು ಮಾಡೋದು ಅದು ತರವಲ್ಲ, ಅರ್ಥ ಆಯ್ತಾ? ಒಳ್ಳೇದಲ್ಲ ಅದು. ಆ ಈ ರೀತಿ ಗೋಡೆಗಳಿಂದ ಕಿತ್ತಿ ನೀವು ಮನೆ ನಿರ್ಮಿಸ್ಕೊಳ್ಳೋ ಥರ ಮಾಡ್ಕೊಂಡಾಗ ಅದು ಅಷ್ಟು ಶೋಭೆ ತರಲ್ಲ. ಇಲ್ಲಿ ನೋಡಿ ಯಾವ ರೀತಿ ಬೋಟೆ ಹೊಡೆದಿದೆ ಇದು. ಹಾ, ಸುಮಾರು ಕಡೆ ಕಲ್ಲುಗಳನ್ನ ಕಿತ್ತಾಕಿದ್ರ. ಸೊ ಅದ್ರ ಬದಲು ನೀವು ಆ ಈ ಥರ ಕಿತ್ತಿ ಕಿತ್ತಿ ನೋಡಿ, ಇಲ್ಲಿ ನೋಡಿ. ಹಾ ನೋಡ್ರಪ್ಪ, ನೀವೇ ನೋಡಿ. ಹ್ಮ್ ಆ ಪಾಟಿ ಅಷ್ಟು ದೊಡ್ಡ ಕಲ್ಲನ್ನ ಕಿತ್ತು ಇಲ್ಲಿಂದ ಅಲ್ಲಿಗೆ ಹಾಕಿದ್ರ. ಸೊ ಅದ್ರ ಬದಲು ಅದೇ ಕಲ್ಲನ್ನ ಅಲ್ಲಿಗೆ ಹಾಕಿದ್ರೆ ಎಷ್ಟು ಭದ್ರತೆ ಇರ್ತದೆ ನೋಡಿ. ನೋಡಿ ಸ್ವಲ್ಪ ದಯವಿಟ್ಟು ನೋಡಿ, ಗಮನಿಸಿ. ಎಷ್ಟು ಸೂಕ್ಷ್ಮವಾದ ವಿಚಾರ ಗೊತ್ತಾ? ನೋಡಿ, ಕಲ್ಲನ್ನ ಇಲ್ಲಿ ಕಿತ್ತು ಅಲ್ಲಿಗೆ ಹಾಕೋದಲ್ಲ, ಅದು ಎಷ್ಟು ನ್ಯಾಯ ಅಂತಕ್ಕಂಥದ್ದು ನೀವು ಗಮನಿಸ್ಬೇಕು. ಅಲ್ಲಿ ಕಿತ್ತು ಅದ್ರ ಮೇಲೆ ಹಾಕೋದಲ್ಲ. ಹಾ, ನೀವು ಒಂದಷ್ಟು ಜನ ಹೇಳ್ಬೋದು ಈಗ ಏನಂತ, ಅದು ಬಿದ್ದೋಗಿರೋದು ಬಿಡು ಎತ್ತಾಕವ್ರೆ ಅಂತಂತಂದು ಆ ಥರನೂ ಅನ್ಬೋದು. ಆದರೆ ರಸ್ತೆ ಉದ್ದಕ್ಕೂ ಬಿದ್ದೋಗಿಲ್ಲ. ಒಂದಷ್ಟು ಜನ ಕಿತ್ತು ಕಿತ್ತು ಹಾಕ್ತಾರೆ, ಈ ಕಟ್ಟೆಯಿಂದ ಕೀಳೋದು ಎತ್ತಾಕೋದು ಆ ಕೆಲಸ ಮಾಡ್ತಾರೆ. ಸೊ ಆ ಕೆಲಸ ಆಗಬಾರ್ದು. ನೀವು ಆಗುವೇ ಒಳ್ಳೇದಾಗಬೇಕು ಸ್ವಾಮಿ, ಈ ಥರ ಹರಕೆ ಮಾಡ್ಕೋಬೇಕು ಅಂತಂದರೆ ನೋಡಿ, ಇದರಿಂದ ಕಿತ್ತು ಬಿಸಾಕಿ ಕಿತ್ತು ಕಿತ್ತಿ ಆ ಥರ ಹಾಕಿದ್ರೆ ಏನಾಗುತ್ತೆ, ಅದು ಕೆಳಗಡೆ ಉಳ್ಕೊಂಡೋಗ್ತಾರೆ. ಸೊ ನಮ್ಮ ಪೂರ್ವಜರು ಏನಿದ್ದಾರೆ ನೋಡಿ, ಈ ಥರ ಒಂದು ಕಾಮಗಾರಿ ಮಾಡಬೇಕಾದ್ರೆ ಒಂದು ಒಳ್ಳೆ ತಾಟ್ ಇಟ್ಕೊಂಡು ಮಾಡಿರ್ತಾರೆ, ಒಂದು ಒಳ್ಳೆ ಆಲೋಚನೆ ಇಟ್ಕೊಂಡು, ಇದೊಂಥರ ಶಾಶ್ವತವಾಗಿರಬೇಕು, ಇದು ಯಾವಾಗಲೂ ಏನು ಆಗ್ಬಾರ್ದಂತ. ಸೊ ಆ ಒಂದು ನಿಟ್ಟಿನಲ್ಲಿ ಗಮನಿಸೋದಾದ್ರೆ ನಮ್ಮ ಕೈಯಾರ ನಾವೇ ಕಿತ್ತಾಕಿದಾಗ ಏನಾಗುತ್ತೆ ಹೇಳಿ, ಇದು ಹಾಳಾಗುತ್ತೆ. ದಯವಿಟ್ಟು ಅದನ್ನ ನೀವು ತಿಳ್ಕೊಬೇಕು. ಯಾಕೆ ಇಲ್ಲ ಸರ್ ಅದು ಕೆಳಗಡೆ ಬಿದ್ದೋಗಿರೋದು ಎತ್ತಾಕ್ಬೋದು ಅಂತ ಕೆಲವರು ಅಂತಾರೆ, ಅದು ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಇಲ್ಲಿ ಒಂಬತ್ತನೇ ತಿರುವು ನೋಡಿ, ಎಂತಹ ಒಂದು ತಪ್ಪುಗಳನ್ನು ಮಾಡಿದ್ದಾರೆ ಅಂದರೆ ಭಾಳ ಅಸಮಾಧಾನ ಆಯಿತು. ದಯವಿಟ್ಟು ಈ ತರಹದ ತಪ್ಪು ಮಾಡಬೇಡಿ. ನಾನು ಬರ್ತಕ್ಕಂಥ ಪ್ರವಾಸಿಗರಲ್ಲಿ ಒಂದು ಮನವಿ ಮಾಡ್ಕೊಳ್ತೀವಿ. ಸೊ ನೀವು ಏನೇ ಒಂದು ಹರಕೆ ಮಾಡ್ಕೊಬೇಕು, ಒಂದು ಮನೆ ನಿರ್ಮಾಣ ಆಗಬೇಕು, ಈ ಥರ ಏನೇ ಮಾಡ್ಕೊಂಡ್ರು ಸೊ ಇನ್ನೊಂದು ಗೋಡೆನ ಕಿತ್ತು ನೀವು ಮಾಡ್ಕೊಳ್ಳೋದು ಅದು ಅಷ್ಟು ಒಳ್ಳೇದಲ್ಲ. ದಯವಿಟ್ಟು ಅದನ್ನ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಕಾರ್ಯಕ್ರಮಗಳು ಯಶಸ್ವಿ ಆಗ್ಬೇಕಾರೆ ನೀವು ಆ ಗೋಡೆಗೆ ಇನ್ನೊಂದಷ್ಟು ಸೇರಿಸಿ ಕಲ್ಲೆತ್ತಿ ಒಂದು ಭದ್ರ ಮಾಡ್ಬೇಕು ಅದನ್ನ. ಅರ್ಥ ಆಯ್ತಾ? ಒಂದು ಗೋಡೆನ ಕಿತ್ತಿ ನೀವು ಅಲ್ಲಿ ಒಂದಷ್ಟು ಕಲ್ಲುಗಳು ಜೋಡಿಸ್ಬಿಟ್ಟೋದ್ರೆ ಅದು ಎಷ್ಟರ ಮಟ್ಟಿಗೆ ಸರಿ ಅಂತಕ್ಕಂಥದ್ದನ್ನ ನಾನು ಒಂದು ಪ್ರಶ್ನೆ ಹಾಕೊಳ್ತೀನಿ. ಸೊ ತಾವು ವೀಕ್ಷಣೆ ಮಾಡಿ. ಹಾಂ, ಇಲ್ಲಿ ಅದೇ ಥರ ಕಲ್ಲುಗಳನ್ನ ಸುಮಾರು ಕಡೆ ಜೋಡಿಸಿ ಜೋಡಿಸಿ ಆ ಕಟ್ಟೆಗಳೆಲ್ಲ ಡೆಮೊಲಿಸ್ ಆಗೋಗಿದೆ. ಅರ್ಧ ಐತೆ, ಎಲ್ಲ ಕಳ್ಕೊಂಡು ಬಿದ್ದೋಗಿದೆ ಕಲ್ಲುಗಳೆಲ್ಲ. ಆ ಕೆಲಸ ಮಾಡಬೇಡಿ. ಇದು ಒಂಬತ್ತನೇ ತಿರುವು ಬಂತು ನೋಡಿ. ನೋಡಿ, ಇದೆಷ್ಟು ಸೂಕ್ಷ್ಮವಾದ ವಿಚಾರ, ನನಗೆ ಗೊತ್ತಿರಲಿಲ್ಲ. ಇವು ಒಬ್ಬ ವ್ಯಕ್ತಿ ನೋಡಿ ಇಲ್ಲಿ ಕಲ್ಲನ್ನ ಕಿತ್ತಲಾಗ ಹಾಕ್ತಿದ್ದ. ನನಗೆ ಬಹಳ ಬೇಜಾರಾಗೋಯ್ತು, ಏನು ಈ ರೀತಿ ಮಾಡ್ತಾರೆ ಅಂತ. ಆಮೇಲೆ ನೋಡ್ಕೊಂಡು ಹೋಗ್ತಾ ಇದ್ದೀನಿ, ರಸ್ತೆ ಉದ್ದಕ್ಕೂ ಇದೇ ಪರಿಸ್ಥಿತಿ ಆಗೋಗಿದೆ. ಅರ್ಥ ಆಯ್ತಾ? ಇದು ರೀಸೆಂಟ್ ಆಗಿ ನೋಡಿ ಈಗ ಮಾಡಿರೋದು, ಈ ಕಟ್ಟೆ ನಿರ್ಮಿಸಿರೋದು ಇವಾಗ. ಅರ್ಥ ಆಯ್ತಾ? ನೋಡಿ ಎಂತ, ನಾನು ಅದಕ್ಕೆ ಆ ವ್ಯಕ್ತಿನ ಬೈದು ಕಳಿಸ್ದೆ. ಬಟ್ ಜನಗಳಿಗೆ ಒಂದು ಸ್ವಲ್ಪ ಅರಿವು ಮೂಡಿಸುವ ಕಾರ್ಯಕ್ರಮ ಇರಲಿ ಅಂದ್ಬಿಟ್ಟು ವಿಡಿಯೋ ಮಾಡೋಣ ಅಂದ್ಬಿಟ್ಟು ನಾನೇನು ಮಾಡ್ತೀನಿ, ಸೊ ಅದನ್ನು ಹಂಗೆ ಬಿಟ್ಟು ಹೋಗ್ತೀನಿ. ನೋಡಿ ಈ ರೀತಿ ಜೋಡಿಸಿದ್ದಾರೆ ನೋಡಿ, ಇದು ಎಷ್ಟರ ಮಟ್ಟಿಗೆ ಸರಿ ಬಂಧುಗಳೇ. ಹಾಂ, ನೋಡಿ ಇದನ್ನ ಕಿತ್ತು ಅಲ್ಲೆಲ್ಲ ಹಾಕಿದ್ದಾರೆ ನೋಡಿ. ಹಾಂ, ಅರ್ಥ ಆಯ್ತಾ? ದಯವಿಟ್ಟು ಇಂತಹ ತಪ್ಪುಗಳನ್ನ ಮಾಡಬೇಡಿ. ಇದು ತರವಲ್ಲ, ಇದು ಒಳ್ಳೇದಲ್ಲ. ಅರ್ಥ ಆಯ್ತಾ? ಹಾಂ, ಈ ಇಲ್ಲಿರೋ ಕಟ್ಟೆನ ಕಿತ್ಬಿಟ್ಟು ನೀವು ಈ ಕೆಲಸ ಮಾಡ್ತಿರಲ್ಲ, ಹಾಂ ಸರಿನಪ್ಪ? ಹಾಂ, ದಯವಿಟ್ಟು ಈ ಕೆಲಸ ಆಗಬಾರ್ದು. ಪಾಪ ಇದನ್ನು ನಿರ್ಮಿಸೋಕ್ಕೆ ಎಷ್ಟು ಶ್ರಮ ಇದೆ. ಹಾಂ, ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಹ್ಞೂ, ಇಲ್ಲಿ ನೋಡಿ. ಹಾಂ, ಇದು ಜನಗಳಿಗೆ ಪ ಪ್ರಯಾಣಿಕರಿಗೆ ತೊಂದರೆ ಆಗುತ್ತೆ ಅಂತ ಮಾಡಿದ್ರೆ ಹಾಂ ಹ್ಞೂ ಈ ಕೆಲಸ ಆಗಬಾರ್ದು. ದಯವಿಟ್ಟು ಈ ಕೆಲಸ ಆಗಬಾರ್ದು. ಇದು ನಾನು ಒಪ್ಪಲ್ಲ. ಇದು ನಿಜಕ್ಕೂ ಇದು ಯಾವ ಥರ ಕೆಲಸ ಅಂತಕ್ಕಂಥದ್ದನ್ನ ನೀವು ಗಮನಿಸಬೇಕಾಗತ್ತೆ. ಹಾಂ, ಇದು ಉತ್ತಮವಾದ ಕಾರ್ಯನ. ಬಪ್ಪ ಬನ್ನಿ ಸಾ. ಏನಿಲ್ಲ, ಇಲ್ಲಿ ಎಲ್ಲ ಕಿತ್ತಾಕ್ಬಿಟ್ಟಿದ್ರಲ್ಲ, ಇದರಿಂದ ಒಂದು ಮಾಹಿತಿ ಹಾಕತ್ತಾ ಇದ್ದೀನಿ. ಇಲ್ಲಿ ನೋಡಿ ಜನ ಮಾಡ್ರ ಕೆಲಸ. ಹಾಂ, ಇದನ್ನ ಕಿತ್ತು ಕಿತ್ತು ನೋಡಿ ಹಂಗೆ ಹಾಕ್ಬಿಟ್ರೆ ಎಲ್ಲ ಕುಸ್ತೋಗಲ್ವಾ ಅದು. ಇಲ್ಲಿ ಕೆಳಗಡೆ ಹೋಗ್ತಿದ್ದೀನಿ. ಆಯ್ತು. ಹಾಂ ಹಾಂ ಒಬ್ರೆ ನಮ್ಮ ಹುಡುಗ ಹೊರ್ಟೋದವನು ಬಸ್ಸಲ್ಲಿ, ಅದಕ್ಕೆ ಬಂದೆ.
ದಯವಿಟ್ಟು ಯಾರು ಸಹ ತಪ್ಪು ತಿಳಿಬೇಡಿ, ಇದು ಜನಪರವಾದ ಕೆಲಸ ಅಲ್ಲ. ಹಾಂ, ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ. ಸೊ ನೋಡಿ, ಕಟ್ಟೆ ಏನಿದೆ ಇದ್ರ ಮೇಲೆ ಈ ರೀತಿ ಜೋಡಿಸ್ಬೇಡಿಯಪ್ಪ. ಹಾಂ ನೋಡಿ, ಇದು ಇದು ನಿರ್ಮಿಸೋಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾರೆ ಗೊತ್ತಾ? ಹಾಂ, ನೀವು ಸಲೀಸಾಗೆ ಅಲ್ಲಿ ಕಿತ್ತಿ ಇಲ್ಲಿ ಕಿತ್ತಿ ನೆಟ್ಬಿಡೋದಲ್ಲ, ಅರ್ಥ ಆಯ್ತಾ? ಈ ಕೆಲಸ ಆಗಬಾರ್ದು. ಹಾಂ, ದಯವಿಟ್ಟು ಈ ಕೆಲಸ ಮಾಡಬೇಡಿ, ಇದು ನಾನು ಒಪ್ಪಲ್ಲ, ಅರ್ಥ ಆಯ್ತಾ? ಈ ಕೆಲಸ ಮಾಡಬೇಡಿ, ಈ ಕೆಲಸನ ನಾನು ಒಪ್ಪಲ್ಲ. ಈ ಕಟ್ಟೆನಿಂದ ಕಲ್ಲುಗಳ ಕೀಳ್ತಕ್ಕಂಥ ಕೆಲಸ ಆಗಬಾರ್ದು. ಹಾಂ, ಇದು ನನ್ನ ಒಂದು ಅಭಿಪ್ರಾಯ. ಸೊ ದಯವಿಟ್ಟು ಸಹಕರಿಸಿ, ಪ್ರತಿಯೊಬ್ಬರಲ್ಲೂ ಒಂದು ಸವಿನಯ ಮನವಿ ಹಾಕೊಳ್ತೀನಿ. ನೋಡಿ, ಈ ರೀತಿ ಆಗಿದೆ ಬಂಧುಗಳೇ. ಹಾಂ, ಇಲ್ಲಿ ಒಂದು ಕಟ್ಟೆ ನಿರ್ಮಾಣ ಆಗಬೇಕು ಅಂತ ಬಹಳ ಬಹಳ ಧ್ವನಿ ಎತ್ತಿದ್ದೀನಿ. ಹಾಂ, ದಯವಿಟ್ಟು ನೀವು ಆ ಕಟ್ಟೆನ ಕಿತ್ತಿ ನೋಡಿ ರೀತಿ ಹಾಕಿದ್ರೆ ನಮ್ಮ ಎಷ್ಟು ಕಾನ್ಫಿಡೆನ್ಸ್ ಇಟ್ಟಿದ್ದೀನಿ ಗೊತ್ತಾ? ನೋಡ್ರಿ ಅಲ್ಲಿ ನೋಡ್ರಿ. ಹಾಂ, ಏನು ಸಿಗುತ್ತೆ ನಿಮಗೆ? ಹಾಂ, ಒಂದು ಹರಕೆ ಇದ್ದರೆ ದಯವಿಟ್ಟು ಮಾಡ್ಕೊಳ್ಳಿ, ಸಂತೋಷ. ಆದರೆ ಅದಕ್ಕೆ ಆದ ಒಂದು ರೀತಿ ನೀತಿ ಇರ್ತದೆ. ಹಾಂ, ಇಲ್ಲಿ ಇರ್ತಕ್ಕಂಥ ಒಂದು ಭದ್ರತೆ ಏನಿದೆ ಅದನ್ನು ಕಿತ್ತಾಕ್ಬಿಟ್ಟು ನೀವು ಅದನ್ನು ಕಲ್ಲು ಜೋಡಿಸ್ಕೊಂಡು ಹೋಗೋದು ಅದೆಷ್ಟು ಮಟ್ಟಿಗೆ ಸರಿ ನೋಡಿ, ನೀವು ಯೋಚನೆ ಮಾಡಿ, ಅರ್ಥ ಆಯ್ತಾ? ಈ ಕೆಲಸ ಆಗಬಾರ್ದಪ್ಪ, ದಯವಿಟ್ಟು ನಾನು ಒಂದು ಮನವಿ ಮಾಡ್ಕೊಳ್ತೀನಿ. ನಿಮ್ದು ಏನಿದೆ ಎತ್ತಿದೆ ಗೊತ್ತಿಲ್ಲ, ಎಲ್ಲ ಭಗವಂತ ಅವನು ಅವನು ಯಾವ ಥರ ಮಾರ್ಗದರ್ಶನ ಮಾಡ್ತಾನೆ ಅದೇ ರೀತಿ ನಾನು ಮಾಡ್ತಾ ಇರೋದು, ಅರ್ಥ ಆಯ್ತಾ? ಆ ಸ್ವಾಮಿ ಮಲೆ ಮಹದೇಶ್ವರ ಯಾವ ರೀತಿ ಅವನು ಮಾರ್ಗದರ್ಶನ ಮಾಡ್ತಾರೆ ಅದನ್ನು ಆಧಾರದ ಮೇಲೆ ನಾನು ಈ ಮಾಹಿತಿ ಕೊಡ್ತಾ ಇರ್ತೀನಿ. ಇದನ್ನು ನಾನು ಮಾಹಿತಿ ಕೊಡಬೇಕು ಅನಿಸ್ತು, ಈ ರೀತಿ ಮಾಡಬೇಕು ಅನಿಸ್ತು, ಮಾಡಿದ್ದೀನಿ, ಅರ್ಥ ಆಯ್ತಾ? ದಯವಿಟ್ಟು ಪ್ರತಿಯೊಬ್ಬರಲ್ಲೂ ನಾನು ಕೈ ಮುಗಿದು ಮನವಿ ಮಾಡ್ಕೊಳ್ತೀನಿ, ಯಾವುದೇ ಕಾರಣಕ್ಕೂ ನೀವು ಈ ರೀತಿ ಕಲ್ಲುಗಳನ್ನು ಕಟ್ಟೆಯಿಂದ ಕಿತ್ತು ಜೋಡಿಸ್ತಕ್ಕಂಥ ಕೆಲಸ ಮಾಡಬೇಡಿ, ಅರ್ಥ ಆಯ್ತಾ? ಇಲ್ಲಿ ಬಿದ್ದಿರೋ ಕಲ್ಲುಗಳು ಅಲ್ಲೆಲ್ಲ ಆಲ್ರೆಡಿ ಕಿತ್ತು ಮಳೆಯಲ್ಲೆಲ್ಲ ಕೊಚ್ಕೊಂಡೈತಲ್ಲ, ಇಂಥ ಕಲ್ಲುಗಳನ್ನ ತಗೊಬಂದು ಬೇಕಾದ್ರೆ ಕಟ್ಟೆಗೆ ಜೋಡಿಸಿ ಆ ಕೆಲಸ ಆಗಬೇಕು. ನೋಡಿ, ಹುಡುಗರು ಒಳ್ಳೆ ಕೆಲಸ ಮಾಡ್ತಾರೆ, ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ. ಹಾಂ, ಹೀಗೆ. ಹಾಂ, ಅರ್ಥ ಆಯ್ತಾ? ಹಾಂ, ನೋಡಿ ಇಲ್ಲೆಲ್ಲ ನೋಡಿ, ಈ ಕೆಲಸ ಮಾಡಬೇಡಿಯಪ್ಪ. ಇದ್ರಲ್ಲಿ ಒಂದು ಮೆಸೇಜ್ ಕೊಡ್ತಾ ಇದ್ದೀನಿ, ದಯವಿಟ್ಟು ಇದರಿಂದ ಕಿತ್ತು ನೀವು ಮೇಲ್ಗಡೆ ಜೋಡಿಸ್ತಕ್ಕಂಥ ಕಾರ್ಯ ಮಾಡಬೇಡಿಯಪ್ಪ ದಯವಿಟ್ಟು. ಹ್ಞೂ, ಯಾಕೆಂದರೆ ಮಲೆಮಹದೇಶ್ವರ ಬೆಟ್ಟಕ್ಕೆ ಏನು ಈ ವಾಹನಗಳಲ್ಲಿ ಆಗಮಿಸ್ತಕ್ಕಂಥ ಭಕ್ತಾದಿಗಳಿಗೆ ಭದ್ರತೆ ಬಹಳ ಮುಖ್ಯ ಆಗುತ್ತೆ, ಅರ್ಥ ಆಯ್ತಾ? ನೀವೆಲ್ಲ ಕಿತ್ತಿ ಕಿತ್ತಿ ನಿಮ್ಗೆ ಮೇಲ್ಗಡೆ ಜೋಡಿಸ ಎಲ್ಲ ಕೆಳಗಡೆ ಬೀಳ್ತದೆ, ಎಲ್ಲ ಕೊಚ್ಕೊಂಡು ಹೋಗುತ್ತೆ. ಆ ಕೆಲಸ ಆಗ್ಬಾರ್ದು ಕಣ್ರಿ. ಹಾಂ, ನೀವು ಯಾರು ಏನಾದ್ರು ತಿಳ್ಕೊಳ್ಳಿ, ಒಂದಷ್ಟು ಜನ ಬೈಬೋದು ನನ್ನ, ಓ ನೀ ಏನ ಮರೆ ನೀನು ಹಾಗೆ ಹೀಗೆ ಅನ್ಕೊಂಡು, ಅದು ಎಲ್ಲ ಒಂದು ಇದು ಕಣ, ಅದೊಂದು ಕ್ರಮ ಹಾಗೆ ಏನೋ ಅಂತಾರೆ. ಒಂದಷ್ಟು ಜನ ಉಗಿತಾರ ನನಗೆ, ಉಕ್ಕೊಳ್ಳಿ ಪರವಾಗಿಲ್ಲ, ನನಗದ್ರಿಂದ ಏನೂ ಆಗಲ್ಲ. ಆದರೆ ನಮಗೆ ಈ ಭದ್ರತೆ ಇಂಪಾರ್ಟೆಂಟ್ ಆಗುತ್ತೆ, ನೋಡಿ, ಇದೆಲ್ಲ ಕಿತ್ತಾಕವ್ರೆ. ಸೊ ಆ ಕೆಲಸ ಆಗಬಾರ್ದು, ದಯವಿಟ್ಟು ಸಹಕರಿಸಿ. ಇಲ್ಲೆಲ್ಲ ಕಿತ್ತಾಕಿದರೆ ದಯವಿಟ್ಟು ಆ ಕೆಲಸ ಆಗಬಾರ್ದು. ಹ್ಞೂ ಇದರಿಂದ ಏನಾಗುತ್ತೆ ನೋಡಿ, ಈ ಥರ ಸಂಪೂರ್ಣವಾಗಿ ಈ ಕಟ್ಟೆಗಳು ಸರ್ವನಾಶ ಆಗುತ್ತೆ. ಅರ್ಥ ಆಯ್ತಾ? ನಮ್ಮ ಮಹದೇಶ್ವರ ಬೆಟ್ಟ ಇಲ್ಲಿ ಭದ್ರತೆ ಆಲ್ರೆಡಿ ಕೊರತೆ ಇದೆ. ಆ ಥರ ಇರಬೇಕಾದ್ರೆ ನೀವು ಇನ್ನೂ ಅದನ್ನ ಕಿತ್ತಿ ಕಿತ್ತಿ ಬಿಸಾಡ್ಬಿಟ್ರೆ ಇನ್ನೇನು ಭದ್ರತೆ ಸಿಗುತ್ತೆ ಹೇಳಿ? ಹಾಂ, ಏ ಬಿಡ ಇಲ್ಲಿ ಯಾವಾಗ ಹಾಗೆ ಅಂತ ಬಿಟ್ಬಿಡ್ತಾರೆ, ಏನು ಮಾಡೋಕ್ಕೆ ಹೋಗಲ್ಲ. ಅರ್ಥ ಆಯ್ತಾ? ಅದನ್ನ ಅರ್ಥ ಮಾಡ್ಕೊಳ್ಳಿ. ಸೊ ನಮ್ಮ ಪೂರ್ವಜರಿಗೆ ಎಲ್ಲೋ ಬಹುಶಃ ಗೊತ್ತಿತ್ತೇನೋ ಇಲ್ಲಿ ಅಭಿವೃದ್ಧಿ ಕೆಲಸಗಳು ಆಗೋದು ಕಷ್ಟ, ಈ ರಸ್ತೆ ಕಾಮಗಾರಿಗಳು ಎಲ್ಲೋ ರೇರ್ ಅಪರೂಪಕ್ಕಾಗತ್ತೆ, ಈ ಥರ ಗೊತ್ತಿತ್ತೇನೋ ಅವ್ರಿಗೆ. ಅದಕ್ಕೆ ಈ ರೀತಿ ಒಂದು ಭದ್ರಕೋಟೆಯನ್ನು ನಿರ್ಮಿಸಿದ್ದಾರೆ ಇಲ್ಲಿ, ನೋಡ್ಕೊಳ್ಳಿ. ಹಾಂ, ಸೊ ನಮ್ಗೆ ಎಷ್ಟೋ ವರ್ಷಗಳ ನಂತರ ಇವಾಗ ನಾವು ಅಭಿವೃದ್ಧಿಯನ್ನು ಕಾಣ್ತಾ ಇದ್ದೀವಿ. ಅರ್ಥ ಆಯ್ತಾ? ಇವಾಗ ಈ ಕ್ಷೇತ್ರದ ಶಾಸಕರು ಏನು ಈ ಒಂದು ರಸ್ತೆ ಕಾಮಗಾರಿನ ಕೈಗೆತ್ಕೊಂಡು ಒಂದು ಆಸಕ್ತಿ ವಹಿಸಿ, ಆ ಇಲ್ಲಿ ಒಂದು ಸಚಿವ ಸಂಪುಟವನ್ನು ಆಯೋಜಿಸಿ, ಸೊ ಈ ರೀತಿ ಎಲ್ಲ ಮಾಡಿರ್ತಾರೆ. ಸೊ ಇದಕ್ಕೆ ನಾವು ಹೆಚ್ಚಿನ ಒಂದು ಮನ್ನಣೆ ನೀಡಬೇಕು ಹೊರತು ಈ ರಸ್ತೆ ಹೆಂಗಿತ್ತು ಗೊತ್ತಾ, ಭಾಳ ಕಿತ್ತೋದಿ ಹದಗೆಟ್ಟ ಒಂದು ಪರಿಸ್ಥಿತಿಲಿತ್ತು. ಅದನ್ನ ಇವತ್ತು ಈ ಮಟ್ಟದಲ್ಲಿ ಆರಾಮಾಗಿ ಹೋಗ್ಬೋದು, ಈ ಥರ ಇದೆ. ಸೊ ಈ ಥರ ಇರಬೇಕಾದ್ರೆ ನೀವು ಆ ತಡೆಗೋಡೆಗಳೇನಿದೆ ಆ ತಡೆಗೋಡೆಗಳನ್ನ ಕಿತ್ತಾಕ್ತಕ್ಕಂಥ ಕೆಲಸ ಮಾಡಬೇಡಿ ಕಣ್ರಪ್ಪ, ಹಾಂ, ಮಾಡಕ್ ಹೋಗ್ಬೇಡಿ. ನೋಡಲಿ ಅವೆಲ್ಲ ಕಿತ್ತು ಬಿಸಾಕವ್ರೆ. ಹಾಂ, ನೋಡೆಲ್ಲ ಸುಮಾರು ಕಡೆ ಬಿದ್ದ ಬಿಸಾಕವ್ರೆ. ಹಾಂ, ಇದೆಲ್ಲ ನಿಜಕ್ಕೂ ಯಾವ ಥರ ಹೇಳೋದು ಇದಕ್ಕೆ, ಏನು ಅನಾಗರಿಕತನ ಅನ್ನೋದು ಇದನ್ನೆಲ್ಲ ಮೂಢನಂಬಿಕೆ ಅಂತ ನೋಡಿ. ಅದಾಯ್ತಾ? ಅದು ಮೂಢನಂಬಿಕೆನ ಅರ್ಥಕ್ಕೆ ಸೇರ್ಕೊಂಡ್ಬಿಡ್ತದೆ ಎಲ್ಲ. ಹಾಂ, ನಾವು ವಿದ್ಯಾವಂತರಾಗಬೇಕು, ವಿವೇಕ ಉಳ್ಳವರಾಗಬೇಕು. ಅದನ್ನ ಹೊರತುಪಡಿಸಿ ಈ ತಡೆಗೋಡೆನ ಕಿತ್ಬಿಟ್ಟು ನೀವು ಮನೆ ನಿರ್ಮಿಸ್ತೀನಿ ಅಂತ ಮಾಡ್ಬಿಟ್ಟು ಹೋದ್ರೆ, ನೀವು ಹರಕೆ ಹೊತ್ಕೊಂಡು ಹೋದ್ರೆ ಅದು ಎಷ್ಟು ಮಟ್ಟಿಗೆ ಸರಿ ಹೇಳಿ? ಹಾಂ, ಮಾಡಬೇಡಿ. ಒಂದು ಮನವಿ ಹಾಕೊಳ್ತಾ ಇದ್ದೀನಿ, ಇದರಿಂದ ಒಂದು ಒಳ್ಳೆ ಮೆಸೇಜ್ ಅಂತ ತಿಳ್ಕೊಂಡಿದ್ದೀನಿ. ನೋಡಿ ಇಲ್ಲಿ ನೋಡಿ ಹೆಂಗ್ ಕಿತ್ತೋಗೋದು ಇಲ್ಲಿ. ಹಾಂ, ಯಾವ್ದಾರ ಒಂದು ವಾಹನ ನುಗ್ಬಿಟ್ರೆ ಏನಾಗುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಈಗ ತಗೊಬಂದು ಯಾವ್ದೋ ಒಂದು ಈಗ ಈ ಕಲ್ಲಿಗೆ ಗುದ್ದದ ಅನ್ಕೊಳ್ಳಿ ಯಾವ್ದೋ ಒಂದು ವಾಹನ, ಅಟ್ಲೀಸ್ಟ್ ಅಲ್ಲಿರೋಕ್ಕಂಥ ಜೀವಗಳಾರು ಉಳೀತದೆ. ಅದಾಯ್ತಾ? ನೀವು ಕಲ್ಲನ್ನ ಸರೀಸಾಗಿ ಕಿತ್ತು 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 ಎಲ್ಲ ಬಿಸಾಡ್ಬಿಟ್ರೆ ಆಗೇನಾಗುತ್ತೆ, ಬಂದ ವಾಹನ ಸೀದಾ ಕೆಳಕ್ಕೆ ಹೋಗಿ ಒಂದಷ್ಟು ಜನ ಸಾವು ನೋವಿಗೆ ಶರಣಾಗೋಯ್ತಾರೆ. ಆ ಕೆಲಸ ಆಗ್ಬಾರ್ದು. ಹ್ಞೂ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಯಾರೇ ಆಗಲಿ. ಸೊ ಈ ಭಾಗ ಏನು ಪಾದಯಾತ್ರೆ ಮಾಡ್ತಕ್ಕಂಥವ್ರು, ಇಲ್ಲ ವಾಹನಗಳ ಮೂಲಕ ಆಗಮಿಸ್ತಕ್ಕಂಥವ್ರು, ಈ ಕಟ್ಟೆನ ಕಿತ್ತು ನೀವು ಮನೆಯನ್ನ ನಿರ್ಮಿಸ್ತೀನಿ ಅಂತ ಯಾವ ಥರ ಒಂದು ಹರಕೆನ ಮಾಡ್ಕೋಬೇಡಿ ಅಂತ ಒಂದು ಮನವಿ ಕಣ್ರಪ್ಪೋ. ಇಲ್ಲಿ ಕಿತ್ತಾಕಿರೋ ಕಲ್ಲುಗಳು ಅದು ಎಷ್ಟು ಕೆಳಗಡೆ ಹೊಂಟೋಗಿದಾವ ಅಲ್ವರಾ? ನೋಡಿ ಎಲ್ಲ ಕಿತ್ತಿ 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 ಹಾಕ್ಬಿಟ್ಟಿರೋದು ಸುಮಾರು ಕಡೆ ಇದೆ. ಇದು ರಂಗಸ್ವಾಮಿ ಹೋಟೆಲ್ ಮಹದೇಶ್ವರ ಬೆಟ್ಟದಿಂದ ಇಲ್ಲಿ ತನಕನೂ ಈ ತರ ಕಲ್ಲುಗಳನ್ನ ಕಿತ್ತಾಕ್ಬಿಟ್ಟವ್ರೆ, ಸುಮಾರು ಕಡೆ ಕಿತ್ಬಿಟ್ಟವ್ರೆ. ಅದ ಆ ಕೆಲಸ ಆಗ್ಬಾರ್ದು. ಅದರಿಂದ ಏನಾಗುತ್ತೆ, ತಡೆಗೋಡೆ ಆ, ಹಾಳಾಗುತ್ತೆ. ನೋಡಿ, ಇಲ್ಲೆಲ್ಲ ನೋಡಿ ತಡೆಗೋಡೆ ಹಾಳಾಗುತ್ತೆ. ಇದರಿಂದ ಪ್ರವಾಸಿಗರಿಗೆ ಭದ್ರತೆ ಕಡಿಮೆ ಆಗುತ್ತೆ. ಇದಿಷ್ಟು ಹೇಳ್ತಾ ಈ ವಿಡಿಯೋನ ಅಂತ್ಯಗೊಳಿಸ್ತಾ ಇದ್ದೀನಿ. ದಯವಿಟ್ಟು ಬೈಕಂಬೇಡಿ ಕಣ್ರಪ್ಪ, ಇಷ್ಟು ಹೇಳ್ತೀನಿ.